ಇಡೀ ದೇಶದ ಸಿನಿಮಾ ಇಂಡಸ್ಟ್ರಿಯನ್ನೇ ಬೆಚ್ಚಿ ಬೀಳಿಸಿದ್ದ ಪ್ರಕರಣ ಇದು. ಒಬ್ಬ ಸ್ಟಾರ್ ಹೀರೋಯಿನ್ ಒಬ್ಬರನ್ನ ರಾತ್ರೋರಾತ್ರಿ ಕಿಡ್ನಾಪ್ ಮಾಡಿ ಸುಮಾರು ಎರಡು ಗಂಟೆ ಕಾರಿನೊಳಗೆ ಕೊಡಬಾರದ ಟಾರ್ಚರ್ ಕೊಟ್ಟು ಅದನ್ನು ವಿಡಿಯೋ ಶೂಟ್ ಮಾಡಿದ್ದ ಕೇಸ್ ಇದು. ಇದಾಗಿದ್ದುದು ಎರಡು ಸಾವಿರದ ಹದಿನೇಳರ ಫೆಬ್ರವರಿ ಹದಿನೆಂಟನೇ ತಾರೀಕು. ಆ ಕೇಸಿನ ತೀರ್ಪು ಈಗ ಹೊರಬಿದ್ದಾಗಿದೆ. ಆದರೆ ಯಾವ ನಟನ ವಿರುದ್ಧ ಆ ನಟಿ ಆರೋಪ ಮಾಡಿದ್ರೋ ಆತನೇ ಬಚಾವಾಗಿದ್ದಾನೆ. ದೂರು ಕೊಟ್ಟ ನಟಿ ಇದ್ದಾರಲ್ಲ, ಈಕೆ ಮಲಯಾಳಂನವರೇ ಆದರೂ ಫೇಮಸ್ ಆಗಿದ್ದು ಸ್ಟಾರ್ ಪಟ್ಟ ಸಿಕ್ಕಿದ್ದು ಕನ್ನಡದಲ್ಲೇ. ಘಟನೆ ಆದಾಗ ಕೇಸ್ ವಾಪಸ್ ತಗೊಳ್ಳೋ ಹಾಗೆ ಮಾಡೋಕ್ಕೆ ಪ್ರಯತ್ನ ಪಟ್ಟವರು ಒಬ್ಬಿಬ್ಬರಲ್ಲ. ಆದರೆ ಈ ನಟಿ ಗಟ್ಟಿಯಾಗಿ ನಿಂತುಬಿಟ್ರು. ಇಷ್ಟಕ್ಕೂ ಆ ನಟ ದಿಲೀಪ್ ಈಕೆಯ ಮೇಲೆ ಜಿದ್ದು ಇಟ್ಟುಕೊಳ್ಳೋಕೆ ಕಾರಣ ಏನಂತ ನೋಡಿದ್ರೆ ಇನ್ನೊಂದು ಕಥೆ ಓಪನ್ ಆಗುತ್ತೆ. ಈ ದಿಲೀಪ್ ಇದ್ದಾನಲ್ಲ, ಈತ ಮಲಯಾಳಂನಲ್ಲಿ ಮಾತ್ರ ನಟಿಸಿದ್ದ ಹೀರೋ. ಅದು ಬಿಟ್ಟರೆ ಕನ್ನಡದಲ್ಲಿ ಶಿವಣ್ಣ ಅಭಿನಯದ ವಜ್ರಕಾಯ ಸಿನಿಮಾ ಬಂದಿತ್ತಲ್ಲ, ಆ ಸಿನಿಮಾದ ಟೈಟಲ್ ಸಾಂಗಿನಲ್ಲಿ ಬಂದು ಹೋಗ್ತಾನೆ ಈ ದಿಲೀಪ್. ತೆಲುಗಿನ ರವಿತೇಜ ಬಂದ್ ಆದ್ಮೇಲೆ ಬರ್ತಾನಲ್ಲ, ಆತನೇ ದಿಲೀಪ್. ಈತನ ಮಾಜಿ ಪತ್ನಿ ಮಂಜು ವಾರಿಯರ್. ಸುಮಾರು ಹದಿನಾರು ವರ್ಷ ದಿಲೀಪ್ ಜೊತೆ ಸಂಸಾರ ಮಾಡಿದ್ದ ಮಂಜು ವಾರಿಯರ್ ಕೂಡ ನಟಿನೇ, ಬ್ಯೂಟಿಫುಲ್ ಕಲಾವಿದೆ. ಕನ್ನಡದಲ್ಲಿ ನಟಿಸಿಲ್ಲ ಅಷ್ಟೇ. ಮೋಹನ್ ಲಾಲ್, ಮಮ್ಮೂಟಿ, ರಜನಿಕಾಂತ್ ಅಂತಹ ದಿಗ್ಗಜರ ಎದುರು ನಟಿಸಿ ಗೆದ್ದಿರೋ ನಟಿ. ಇವರಿಬ್ಬರ ದಾಂಪತ್ಯ ಬ್ರೇಕ್ ಆಗೋಕೆ ಕಾರಣ ಈ ನಟಿಯಂತೆ. ದಿಲೀಪ್ ಮಾಡಿದ ತರಲೆ ಕಿತಾಪತಿಯನ್ನ ಆತನ ಪತ್ನಿ ಎದುರು ಸಾಕ್ಷಿ ಸಮೇತ ಇಟ್ಟಾಗ ಮಂಜು ವಾರಿಯರ್ ಜೊತೆ ಮದುವೆ ಮುರಿದುಕೊಳ್ಳಬೇಕಾಯ್ತಂತೆ ದಿಲೀಪ್. ಆ ಸೇಡಿಗಾಗಿ ಈ ನಟಿಯನ್ನ ಕಿಡ್ನಾಪ್ ಮಾಡಿ, ಟಾರ್ಚರ್ ಮಾಡಿ, ಬ್ಲಾಕ್ ಮೇಲ್ ಮಾಡೋಕೆ ಟ್ರೈ ಮಾಡಿದ್ದ ಅನ್ನೋದು ಒಂದು ಕಥೆ. ಆದರೆ ಈ ಕೇಸಿನಲ್ಲಿ ಕಿರುಕುಳ ನೀಡಿದ್ದ ಆರು ಮಂದಿಗೆ ಶಿಕ್ಷೆಯಾಗಿದೆ. ಆದರೆ ಇಡೀ ಪ್ರಕರಣದ ಸಂಚು ರೂಪಿಸಿದ್ದ ಆರೋಪ ಹೊತ್ತಿದ್ದ ನಟ ದಿಲೀಪ್ ಬಚಾವ್. ಯಾಕಂದ್ರೆ ಪೊಲೀಸರಿಗೆ ಸಿಕ್ಕಿದ್ದ ವಿಡಿಯೋವನ್ನು ಕೋರ್ಟಿಗೆ ಕೊಟ್ಟಿದ್ರಲ್ಲ, ಆ ವಿಡಿಯೋದ ಒರಿಜಿನಾಲಿಟಿಯನ್ನೇ ಚೇಂಜ್ ಮಾಡಿದ್ರು ಅಂತಾರೆ ನಟಿ. ಈ ಹಿಂದೆನೇ ಅದು ದೂರು ಕೂಡ ಕೊಟ್ಟಿದ್ರು, ಅದು ಪ್ರೂವ್ ಕೂಡ ಆಗಿತ್ತು. ಒರಿಜಿನಲ್ ಮೆಮೊರಿ ಕಾರ್ಡ್ ಚೇಂಜ್ ಆಗಿತ್ತು ಅನ್ನೋದು ಸತ್ಯ. ಆದರೆ ಏನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ತಕ್ಕಂತೆ ಇನ್ನೂರ ಅರವತ್ತೊಂದು ಸಾಕ್ಷಿಗಳಲ್ಲಿ ಇಪ್ಪತ್ತೆಂಟು ಸಾಕ್ಷಿಗಳು ಕೋರ್ಟಿಗೆ ಬರಲೂ ಇಲ್ಲ, ಹೇಳಿಕೆ ಕೊಡಲೇ ಇಲ್ಲ. ಇನ್ನೂ ಕೆಲವು ಸಾಕ್ಷಿಗಳು ಪೊಲೀಸರ ಎದುರು ಹೇಳಿದ್ದೇ ಬೇರೆ, ನ್ಯಾಯಾಲಯದಲ್ಲಿ ಹೇಳಿದ್ದೇ ಬೇರೆ. ಹೀಗೆಲ್ಲ ಆಗಿ ಆ ನಟ ಬಚಾವಾಗಿದ್ದಾನೆ. ಇಷ್ಟಕ್ಕೂ ಕಿರುಕುಳಕ್ಕೆ ಒಳಗಾದ ನಟಿ ಮಲಯಾಳಂನವರೇ. ಕನ್ನಡ, ತೆಲುಗು, ತಮಿಳು ಚಿತ್ರಗಳಲ್ಲಿಯೂ ನಟಿಸಿದ್ದಾರೆ. ಆದರೆ ಈಕೆ ಕನ್ನಡದಲ್ಲಿ ಮಾತ್ರ ಸ್ಟಾರ್ ಹೀರೋಯಿನ್.
ಈಗ ಕರ್ನಾಟಕದಲ್ಲೇ ನೆಲೆಸಿರೋ ಈಕೆ ಕನ್ನಡದ ಬಹುತೇಕ ಎಲ್ಲ ಸ್ಟಾರ್ ನಟರ ಜೊತೆ ನಟಿಸಿದ್ದಾರೆ. ಭಾವನಾತ್ಮಕ ದೃಶ್ಯಗಳಲ್ಲಿ ನಟಿಸೋದ್ರಲ್ಲಿ ಫೇಮಸ್ ಆಗಿರೋ ಈಕೆ ಕನ್ನಡಕ್ಕೆ ಬಂದಿದ್ದು ಪುನೀತ್ ಜೊತೆಗಿನ ಸಿನಿಮಾದ ಮೂಲಕ. ಪುನೀತ್ ಜೊತೆ ಹಿಟ್ ಜೋಡಿಯಾಗಿದ್ದ ಈಕೆ ಸುದೀಪ್, ಗಣೇಶ್, ಉಪೇಂದ್ರ, ಶಿವರಾಜ್ ಕುಮಾರ್, ಡಾರ್ಲಿಂಗ್ ಕೃಷ್ಣ, ಪ್ರಜ್ವಲ್ ದೇವರಾಜ್ ಜೊತೆ ನಟಿಸಿದ್ದಾರೆ. ಲೈಂಗಿಕ ಕಿರುಕುಳ ಕೇಸ್ ಆಗಿರೋ ಕಾರಣ ಹೆಸರು ಹೇಳೋ ಹಾಗಿಲ್ಲ.